ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. ಇವತ್ತು ನಾನು ಎಲ್ಲರಿಗೂ ಬೇಕಾಗಿರುವಂಥ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುವಂಥ, ಎಲ್ಲರ ಜೀವನಕ್ಕೂ ಇದು ಬೇಕಾಗಿರುವಂಥ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತಗೊಂಡು ಬಂದಿದ್ದೀನಿ. ಅದು ಏನು ಅಂತ ಹೇಳಿದ್ರೆ ಮಿರಾಕಲ್. ಮಿರಾಕಲ್ ಅನ್ನೋದು ಯಾರಿಗೆ ಬೇಡ ಹೇಳಿ ನೋಡೋಣ. ಎಲ್ಲರ ಜೀವನದಲ್ಲೂ ನಾವು ನಮ್ಮ ಜೀವನದಲ್ಲಿ ಏನಾದರೂ ಒಂದು ಮಿರಾಕಲ್ ನಡಿಬೇಕಪ್ಪ, ನಾನು ಖುಷಿ ಖುಷಿಯಿಂದ ಇರಬೇಕು, ನಮಗೆ ಇವತ್ತು ಬೆಳಗಿಂದ ಸಂಜೆ ಒಳಗೆ ನನ್ನ ಜೀವನದಲ್ಲೂ ಏನಾದರೂ ಒಂದು ಮ್ಯಾಜಿಕ್ ನಡಿಬೇಕು, ಚಮತ್ಕಾರ ಆಗಬೇಕು ಅನ್ನೋದು ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ. ಇವತ್ತು ಎಲ್ಲರಿಗೂ ಖುಷಿಯಾಗುವಂಥ ಒಂದು ನಾನು ಸ್ವಿಚ್ ವರ್ಡನ್ನು ತೊಗೊಂಡು ಬಂದಿದ್ದೀನಿ. ಹಾಗೆ ಈ ಸ್ವಿಚ್ ವರ್ಡ್ಸ್ ಬಗ್ಗೆ ನಿಮಗೆ ಸಾಕಷ್ಟು ಇನ್ಫಾರ್ಮೇಷನ್ಸು ಗೊತ್ತಿದ್ದೇ ಗೊತ್ತಿರುತ್ತೆ. ಹಾಗೂ ನನ್ನ ಚಾನಲಲ್ಲೂ ಕೂಡ ಸ್ವಿಚ್ ವರ್ಡ್ಸ್ ಬಗ್ಗೆ ನಾನು ಸಾಕಷ್ಟು ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಸೊ ಇವತ್ತು ನಾನು ತೊಗೊಂಡು ಬಂದಿರೋವಂಥ ಸ್ವಿಚ್ ವರ್ಡ್ ಯಾವುದು ಅಂತ ಹೇಳಿದರೆ ಮಿರಾಕಲ್. ಏನದು ಮಿರಾಕಲ್ ಅಂತ ಹೇಳಿದ್ರೆ, ನಾವು ಏನು ಈ ಸ್ವಿಚ್ ವರ್ಡನ್ನು ನಾವು ತಗೊಂಡಾಗ ಇನ್ಸ್ಟೆಂಟಾಗಿ ನಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ ಅಂದರೆ ಅದನ್ನು ನಾವು ಮಿರಾಕಲ್ಸ್ ಅಂತ, ಅಂದರೆ ಪವಾಡ ಚಮತ್ಕಾರ ಅಂತ ಕರಿತೀವಿ. ಸೊ ಇಲ್ಲಿ ನಾನು ನಿಮಗೆ ತಗೊಂಡು ಬಂದಿರೋಂಥ ಇನ್ಸ್ಟೆಂಟ್ ಮಿರಾಕಲ್ ಅಂತ ಹೇಳಿದ್ರೆ, ಏನೋ ಒಂದು ನಿಮ್ಮ ಒಂದು ಆಸೆಗಳಿರುತ್ತೆ, ಆಕಾಂಕ್ಷೆಗಳಿರುತ್ತೆ. ಈ ಇನ್ಸ್ಟೆಂಟ್ ಮಿರಾಕಲ್ ಅನ್ನೋದ್ರ ಬಗ್ಗೆ ನೀವು ತುಂಬ ದೊಡ್ಡದಾಗಿ, ಓ ನಾನು ಇವತ್ತು ಮಾರ್ನಿಂಗಿಂದ ಈವ್ನಿಂಗ್ ಒಳಗೆ ನಾನೊಂದು ದೊಡ್ಡ ಮನೆ ತೊಗೊಂಡ್ಬಿಟ್ಟಿದ್ದೀನಿ, ಅದು ಮಿರಾಕಲ್ ನಡೆಯುತ್ತಾ ಅಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ಆದರೆ ನೀವು ತಗೊಳ್ಬೇಕಾಗಿರೋ ಅಂಥದ್ದು ಯಾವುದೋ ಒಂದು, ಈ ತುಂಬ ದಿವಸದಿಂದ ನಾನೇನೋ ಟ್ರೈ ಮಾಡ್ತಾ ಇದ್ದೆ, ಅದಕ್ಕೆ ನನಗೆ ಉತ್ತರನೇ ಸಿಗಲಿಲ್ಲ, ಎಲ್ಲೋ ನಾನು ಒಂದು ಜಾಬ್ ಅಪ್ಲಿಕೇಶನ್ ಹಾಕಿದ್ದೆ, ಜಾಬ್ ಆಫರ್ ಬಂದಿಲ್ಲ, ಅಥವಾ ಆಫರ್ ಲೆಟ್ರು ನನಗಿನ್ನೂ ಸಿಕ್ಕಿಲ್ಲ, ನನಗೆ ಯಾವುದು ಇಂಟರ್ವ್ಯೂಗೆ ಹೋಗೋಕ್ಕೆ ನನಗೆ ಯಾವುದು ಜಾಬ್ಸ್ಗಳು ನನಗೆ ಬರ್ತಾ ಇಲ್ಲ ಅನ್ನೋರು ಕೂಡ ಇಮ್ಮಿಡಿಯೇಟ್ ಇನ್ಸ್ಟೆಂಟ್ ಮಿರಾಕಲ್ಸ್ನ ನೋಡ್ಬೋದು. ಹಾಗೆ ಯಾರಿಗೋ ಹಣವನ್ನು ಕೊಟ್ಟಿರ್ತೀರಿ, ಅವರು ನಿಮಗೆ ಹಣವನ್ನು ವಾಪಸ್ ಕೊಡ್ತಾ ಇರಲ್ಲ, ಅಂಥವ್ರಿಗೂ ಕೂಡ ಈ ಒಂದು ಇನ್ಸ್ಟೆಂಟ್ ಮಿರಾಕಲ್ಸ್ ನಡೆಯುತ್ತೆ. ಏನು ನಾಳೆ ಎಕ್ಸಾಮ್ ಇದೆಯಾ, ಇವತ್ತು ಪ್ರಿಪೇರ್ ಆಗಲಿಕ್ಕೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗ್ತಾ ಇದೆಯಾ ಅಂಥವರು ಕೂಡ ಈ ಸ್ವಿಚ್ ವರ್ಡ್ನ ಹೇಳ್ಕೊಂಡು ಎಕ್ಸಾಮಿಗೆ ನೀವು ರೆಡಿ ಆದಾಗ ಇನ್ಸ್ಟೆಂಟ್ ಮಿರಾಕಲ್ಸು ನಾಳೆ ನಿಮ್ಮ ಲೈಫಲ್ಲಿ ನಡೆಯುತ್ತೆ. ಸೊ ಹೀಗೆ ಯಾರಿಗೆಲ್ಲ ಆ ತತ್ಕ್ಷಣಕ್ಕೆ ಬೇಕಾಗಿರುವಂಥ ಸಂದರ್ಭಕ್ಕೆ ಯೂನಿವರ್ಸ್ ಅನ್ನೋದು ಸಾಕಷ್ಟು ರಹಸ್ಯಮಯವಾಗಿದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯೂನಿವರ್ಸ್ ಅಂದ ತಕ್ಷಣವೇ it's a huge big. ಇಲ್ಲಿ ನಾವು ಸಾಕಷ್ಟು ನಮ್ಮ ವಿಡಿಯೋಗಳಲ್ಲಿ ರೇಖಿ ಕ್ಲಾಸ್ ಬಗ್ಗೆ, ಕ್ರಿಸ್ಟಲ್ಸ್ಗಳ ಬಗ್ಗೆ ತುಂಬಾ ಇನ್ಫಾರ್ಮೇಷನ್ಸ್ನ, ಮನಿ ರೇಖಿ ಬಗ್ಗೆ ತುಂಬಾ ತಗೊಂಡು ಬಂದಿದ್ದೀವಿ. ಇಲ್ಲಿ ನಾನು ಯಾವಾಗಲೂ ಒಂದು ಹೇಳೋ ಅಂಥದ್ದೇನು ಅಂತ ಹೇಳಿದ್ರೆ, ನೀವು ಯಾವತ್ತೇ ಆಗಲಿ ಏನೇ ಆಗಲಿ ಒಂದು ನೀವು ಪ್ರಾಕ್ಟೀಸ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಆ ಪ್ರಾಕ್ಟೀಸಿಗೆ ಮೊದಲು ನಿಮ್ಮ ಮೈಂಡ್ ಸೆಟ್ ರೆಡಿಯಾಗಿರಬೇಕು.
ಏನು ಹೇಳಿ, ಮೊದಲು ನಿಮ್ಮ ಮೈಂಡ್ ಸೆಟ್ಟು ಇದು ನೆಗೆಟಿವ್ ಆಗಿತ್ತು, ನಾವು ಹೇಳ್ಕೊಟ್ಟಿರೋದನ್ನೆಲ್ಲ ನೀವು ಮಾಡ್ತಾ ಹೋದ್ರಿ ಅಂದರೆ ಖಂಡಿತ ರಿಸಲ್ಟ್ ಬರೋದಿಲ್ಲ. ಯಾವಾಗಲೂ ನಾವು ಇಲ್ಲಿ ಪಾಸಿಟಿವ್ ಆಗಿದ್ದು ಇಲ್ಲಿ ನಮ್ಮ ಒಂದು ಪ್ರೆಷರ್ಸನ್ನು, ಆ ಒಂದು ಟೆನ್ಷನ್ಸನ್ನು ನಾವು ಕಡಿಮೆ ಮಾಡಿಕೊಂಡಾಗ ಮಾತ್ರ ನೀವು ನಾವು ಹೇಳಿದಂಥ Switchword ಇರ್ಬೋದು, ಕೋಡ್ಸ್ಗಳು ಕೊಡೋವಂಥದ್ದು, ಏಂಜಲ್ ನಂಬರ್ಸ್ಗಳಿರ್ಬೋದು, ಇದೆಲ್ಲವೂ ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಸೊ ನಮ್ಮ ಬಾಡಿನಲ್ಲಿನೂ ಕೂಡ ಆ ಪಾಸಿಟಿವ್ ವೈಬ್ಸ್ ಅನ್ನೋದು, ಆ ಫ್ರೀಕ್ವೆನ್ಸಿ ಅನ್ನೋದು ಮ್ಯಾಚ್ ಆಗಲೇಬೇಕು. ಈಗ ಸುಮಾರು ನೀವು ಕೇಳಿರ್ಬೋದು, ತುಂಬ ಜನ ಅಫಿರ್ಮೇಷನ್ಸ್ ಅಂತ ಸಾಕಷ್ಟು ಹೇಳ್ತಾ ಇರ್ತಾರೆ. ಆ ಅಫಿರ್ಮೇಷನ್ಸ್ನ ಮಾಡ್ಕೊಳ್ಳಿ, ನಿಮ್ಮದು ಮ್ಯಾನಿಫೆಸ್ಟ್ ಆಗುತ್ತೆ, ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ಸಾಕಷ್ಟು ನೀವು ಎಲ್ಲರಿಗೂ ಇವತ್ತು ಇದು ತುಂಬ ಕಾಮನ್ನಾಗಿ ಜನ ಯೂಸ್ ಮಾಡ್ತಾ ಇರೋವಂಥದ್ದು. ಎಷ್ಟು ಜನಕ್ಕೆ ಇದರ ಉತ್ತರ ಬಂದಿದೆ, ಎಷ್ಟು ಜನಕ್ಕೆ ಇದರ ಉತ್ತರ ಬಂದಿಲ್ಲ ಅಂತೇಳಿ ನಿಮಗೆ ಖಂಡಿತ ಗೊತ್ತಿರುತ್ತೆ. ಎಷ್ಟೋ ಜನಕ್ಕೆ ಉತ್ತರವೇ ಸಿಕ್ಕದೇ ಇಲ್ಲಪ್ಪ ನನಗೆ ಅನ್ನೋ ಅಂಥವ್ರು ಈ ವಿಡಿಯೋದಿಂದ ನಿಮಗೆ ಉತ್ತರ ಸಿಗುತ್ತೆ. ಯಾಕೆ ನಮಗೆ ಮ್ಯಾನಿಫೆಸ್ಟ್, ನಮಗೆ ರಿಸಲ್ಟ್ ಬಂದಿಲ್ಲ, ನಮ್ಮ ಅಫಿರ್ಮೇಷನ್ಸ್ ಹಾಗಾದರೆ ರಾಂಗಾ? ಇದಕ್ಕೆ ನಿಮ್ಮ ಮನಸ್ಥಿತಿ ಏನಿದೆ ಅಲ್ವಾ, ನಿಮ್ಮ ಮನಸ್ಥಿತಿ ಯಾವಾಗ ನೆಗೆಟಿವ್ ಆಗಿರುತ್ತೋ, ನೆಗೆಟಿವ್ ಆಲೋಚನೆ ಅಥವಾ ಯಾವುದೋ ಒಂದು ಟೆನ್ಷನ್ಸ್ ಇಟ್ಕೊಂಡು ಇಲ್ಲ ಇದು ನನಗೆ ಬೇಕೇ ಬೇಕು ಅಂತ ಒಂಥರ ಏನೋ ಅಗ್ರೆಸಿವ್ನೆಸ್ಸಲ್ಲಿದ್ದು ಅಥವಾ ಇನ್ನೇನೋ ತಾಳ್ಮೆಯನ್ನು ಕಳ್ಕೊಂಡು ನೀವು ಮಾಡೋಕ್ಕೋದ್ರೆ ಯಾವ ಅಫಿರ್ಮೇಷನ್ಸು ಮ್ಯಾಚ್ ಆಗೋದಿಲ್ಲ. ಅದು ನೀವು ಎಲ್ಲಿ ಕಳಿಸ್ತಾ ಇದ್ದೀರಿ? ಡಿವೈನ್ಗೆ, ಅಂದರೆ ಯೂನಿವರ್ಸಿಗೆ ನೀವು ಕಳಿಸ್ತಾ ಇದ್ದೀರಿ. ಕಳಿಸ್ತಾ ಇರಬೇಕು ಅಂದರೆ ನಿಮ್ಮ ಒಂದು ಥಿಂಕಿಂಗು, ಥಾಟ್ಸು ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಆ ಒಂದು ಪಾಸಿಟಿವ್ನ ಅಕ್ಸೆಪ್ಟ್ ಮಾಡೋವಂಥ ಲೆವೆಲ್ಲಿಗಿರಬೇಕು. ನೀವು ಮನಸ್ಸು ಬಿಚ್ಚಿ ಸಂತೋಷವಾಗಿ, ಸಮಾಧಾನವಾಗಿ, ಸಂಪೂರ್ಣವಾಗಿ ನಿಮ್ಮಲ್ಲಿರುವಂಥ ಆಸೆ ಆಕಾಂಕ್ಷೆಗಳನ್ನು ಡಿವೈನಿಗೆ ಕಳಿಸಿದಾಗ ಮಾತ್ರ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ನಡೆದೋಗುತ್ತೆ. ಇದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವುದೋ ಒಂದು ಒತ್ತಡ ಇರುತ್ತೆ, ಯಾವುದೋ ಒಂದು ಟೆನ್ಷನ್ ಇರುತ್ತೆ, ಓ ನನಗಿದು ಇವಾಗ ಬೇಕಾಗಿದೆ, ವಿಡಿಯೋ ನೋಡಿಬಿಟ್ಟು ನಾನು ಇವಾಗ ಇನ್ಸ್ಟೆಂಟ್ ಮಿರಾಕಲ್ ಅಂತೆ ನಾನು ಮಾಡಿಬಿಡ್ತೀನಿ, ಖಂಡಿತ ಅದಾಗದೇ ಇಲ್ಲ. ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ನಡಿಬೇಕು ಅಂತ ಹೇಳಿದ್ರೆ ನಿಮ್ಮ ಅಫಿರ್ಮೇಷನ್ ಮಾಡೋ ಅಂಥ ಒಂದು ಸಮಯ ಏನಿರುತ್ತೆ ಅಲ್ವಾ, ಅಂದರೆ ನೀವು ಯಾವಾಗ ಕುತ್ಕೊಂಡು ಒಂದು ಅಫಿರ್ಮೇಷನ್ ಮಾಡ್ತೀರಿ ಅಲ್ವಾ, ಆ ಅಫಿರ್ಮೇಷನ್ ಮಾಡೋ ಅಂಥ ಸಂದರ್ಭದಲ್ಲಿ ನಮ್ಮ ದೇಹದಲ್ಲಿನೂ ಕೂಡ ಬಾಡಿಯಲ್ಲಿ ಕೆಮಿಕಲ್ ಬ್ಯಾಲೆನ್ಸ್ ಏನಾಗ್ತಿರುತ್ತೆ, ಇಂಬ್ಯಾಲೆನ್ಸ್ ಆಗಿದೆಯಾ, ಬ್ಯಾಲೆನ್ಸ್ಡ್ ಆಗಿದೆಯಾ, ನೆಗೆಟಿವ್ ಆಗಿದ್ದೀನಾ ನಾನು, ಪಾಸಿಟಿವ್ ಆಗಿದ್ದೀನಾ, ಇದೆಲ್ಲವನ್ನು ನಿಮಗೆ ನೀವೇ ಟೆಸ್ಟ್ ಮಾಡ್ಕೊಳ್ಳಿ, ನಿಮಗೆ ನೀವೇ ಸ್ಕ್ಯಾನ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ವಿಶಸ್ನ ನೀವು ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇದು ಇನ್ಸ್ಟೆಂಟ್ ಮಿರಾಕಲ್ ಅಂತ ನಾನು ಕೊಟ್ಟ ತಕ್ಷಣ ನಿಮ್ಮ ಮನಸ್ಥಿತಿನೂ ಕೂಡ ಪಾಸಿಟಿವ್ ಆಗಿದ್ದರೆ ಮಾತ್ರ ನೀವು ಇದನ್ನು ರೀಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದೊಂದನ್ನು ಮಾತ್ರ ನೀವು ನೆನ್ಪಿಟ್ಕೊಳ್ಳಿ. ಇಲ್ಲ ಅಂದರೆ ಎಷ್ಟೇ ನಾವು ಈ ಥರ ಸ್ವಿಚ್ ವರ್ಡ್ಸು, ಏಂಜಲ್ ನಂಬರು ಅಥವಾ ಕೋಡ್ಸ್ಗಳನ್ನು ಕೊಡ್ತಾ ಹೋದ್ರೂ ಯಾವಾಗ ನೀವು ನಿಮ್ಮ ಮನಸ್ಥಿತಿ ಸರಿಯಾಗಿರಲಿಲ್ವೋ ಖಂಡಿತ ಇದು ಯಾವುದೂ ವರ್ಕ್ ಆಗೋದಿಲ್ಲ. ನಿಮ್ಮ ಫ್ರೀಕ್ವೆನ್ಸಿನೂ ಕೂಡ ಮ್ಯಾಚ್ ಆಗಬೇಕಾಗತ್ತೆ. ಇದು ಒಂದು ಸ್ವಲ್ಪ ನಿಮ್ಮ ಬದಲಾವಣೆ ನೀವು ಮಾಡ್ಕೊಳ್ಳಿ. ಸಾಕಷ್ಟು ಏಂಜಲ್ ನಂಬರ್ಸು, ಸಾಕಷ್ಟು ಸ್ವಿಚ್ ವರ್ಡ್ಸ್ಗಳು ನಾನು ಮಧ್ಯ ಮಧ್ಯದಲ್ಲಿ ವಿಡಿಯೋದಲ್ಲಿ ಕೊಡ್ತಾನೆ ಬಂದಿದ್ದೀನಿ. ಈಗ ಸಾಕಷ್ಟು ನಮ್ಮ ಹತ್ರ ಇದೆ, ಒಂದು ಬುಕ್ಕ ಫುಲ್ ಆಗುವಷ್ಟು ಸ್ವಿಚ್ ವರ್ಡ್ಸು, ಏಂಜಲ್ ನಂಬರ್ಸು, ಇದೆಲ್ಲ ಅಫರ್ಮೇಷನ್ಸು ಇಟ್ಕೊಂಡಿದ್ದೀವಿ. ಇದೆಲ್ಲ ಇಟ್ಕೊಂಡು ನಿಮ್ಮೆಲ್ರಿಗೂ ನಾನು ಕೊಡದೇ ಇದ್ದರೆ ಹೇಗೆ ಅಂತ ಹೇಳಿಬಿಟ್ಟು ನಾನು ಈ ಒಂದು ಕಂಟಿನ್ಯೂಯೇಷನ್ ಆಗಿ ಸ್ವಿಚ್ ವರ್ಡ್ಸ್ ಬಗ್ಗೆ, ಏಂಜಲ್ ನಂಬರ್ಸ್ ಬಗ್ಗೆ ನಿಮ್ಮೆಲ್ಲರಿಗೂ ಒಂದೊಂದು ವಿಡಿಯೋ ಮುಖಾಂತರ ನಿಮಗೆ ಇನ್ಫಾರ್ಮೇಷನ್ನ ತೊಗೊಂಡು ಬರ್ತಾ ಇದ್ದೀನಿ. ಎಲ್ಲರೂ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಇದನ್ನು ಉಪಯೋಗ ಮಾಡ್ಕೊಳ್ಳುವಾಗ ನೀವು ಯಾವ ರೀತಿ ನೋಡಿ, ನಾನು ಕೊಡ್ತಾ ಇರೋದು ಇಲ್ಲಿ ವೇದಿಕ್ ಸ್ವಿಚ್ ವರ್ಡನ್ನು ನಾನು ತಗೊಂಡು ಬಂದಿರೋದು. ಈ ವೇದಿಕ್ ಸ್ವಿಚ್ ವರ್ಡ್ ತಗೊಂಡು ಬಂದಾಗ ಸ್ವಲ್ಪ ಪ್ರೊನೌನ್ಸಿಯೇಷನ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಟೈಪ್ ಮಾಡ್ತಾ ಹೋಗ್ತೀನಿ. ನಾನು ಏನು ನಿಮಗೆ ಒಂದು ವೇದಿಕ್ ಸ್ವಿಚ್ ವರ್ಡನ್ನು ಟೈಪ್ ಮಾಡಿದ್ದೀನೋ ಅದನ್ನು ಕರೆಕ್ಟಾಗಿ ನೋಡಿ ನಿಮಗೆ ಚಾಂಟ್ ಮಾಡೋದು ಯಾವ ರೀತಿಯಾಗಿ ಬರುತ್ತೆ ಅನ್ನೋದನ್ನು ನೋಡಿಕೊಂಡು ನಂತರ ನೀವು ಅದನ್ನು ಚಾಂಟ್ ಮಾಡಿ. ಓಕೆ, ಚಾಂಟ್ ಮಾಡುವಾಗ ಖಂಡಿತ ನಿಮ್ಮ ಮನಸ್ಥಿತಿಯನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳಿ. ನಿಮ್ಮ ಬಾಡಿನಲ್ಲಿ ಆ ವೈಬ್ರೇಷನ್, ಪಾಸಿಟಿವ್ ವೈಬ್ರೇಷನ್ ಇರಬೇಕು. ಹಾಗೆ ನೀವು ಕೊಡೋವಂಥ ಫ್ರೀಕ್ವೆನ್ಸಿ ಏನಿರುತ್ತೆ ಅಲ್ವಾ, ಆ ಯೂನಿವರ್ಸಿಗೆ ನೀವು ಕಳಿಸೋವಂಥ ಫ್ರೀಕ್ವೆನ್ಸಿ ಕೂಡ ತುಂಬಾ ಇಂಪಾರ್ಟೆಂಟ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋವಂಥದ್ದು, ಇದರಲ್ಲಿ ನೀವು ಹೇಳೋಕ್ಕೆ ಹೊರಟಿರೋವಂಥದ್ದು ಖಂಡಿತ ನಿಮ್ಮ ಒಂದು ಮನಸ್ಥಿತಿ is very very important. ಇದನ್ನು ರಿಪೀಟೆಡ್ಲಿ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಏನಾಗುತ್ತೆ, ನಾವು ಕ್ಲಾಸ್ ಮಾಡಬೇಕಾದ್ರೂ ನಾವು ಇದನ್ನು ಸ್ಟ್ರೆಸ್ ಮಾಡಿ ನಾವು ಹೇಳ್ಕೊಟ್ಟಿರ್ತೀವಿ, ಆದ್ರೂ ನಮ್ಮದು ಮ್ಯಾನಿಫೆಸ್ಟ್ ಆಗಲಿಲ್ಲ, ನಮ್ಮದು ಮ್ಯಾನಿಫೆಸ್ಟ್ ಆಗಲಿಲ್ಲ, ನಮ್ಮದು ವಿಶ್ ಫುಲ್ಫಿಲ್ ಆಗಲಿಲ್ಲ ಅಂತ ಬರ್ತಾರೆ. ನಂತರ ನಾವು ಅವರಿಗೆ ಯಾಕೆ ಆಗಲಿಲ್ಲ ಅಂತ ನಾವು ನೋಡೋಕ್ಕೆ ಬಂದಾಗ ಇದೆಲ್ಲದೂ ಅವರಲ್ಲಿ ಉತ್ತರಗಳು ನಮಗೆ ಸಿಗ್ತಾ ಹೋಗುತ್ತೆ. ಸೊ ನೀವು ಕೂಡ ಆ ಮಿಸ್ಟೇಕ್ ಮಾಡಬೇಡಿ ಅಂತ ಹೇಳಿ ರಿಪೀಟೆಡ್ ಆಗಿ ನಾನು ಇದನ್ನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ. ಈಗ ನಾವು ಅದನ್ನು ಯಾವ ರೀತಿ ಚಾಂಟ್ ಮಾಡೋಣ ಅಂತ ಹೇಳೋಣ. ಈಗ ನೋಡಿ, ನಾನಿಲ್ಲಿ ಕೆಳಗಡೆಗೆ ನಿಮಗೆ ಆ ಸ್ವಿಚ್ ವರ್ಡನ್ನು ಹಾಕ್ತೀನಿ. ಸ್ವಿಚ್ ವರ್ಡ್ ಹಾಕಬೇಕಾದ್ರೆ ಒಂದು ನೀವು ಅದನ್ನು ಹೇಳಲೇಬೇಕು. ಏನಂತೇಳಿದ್ರೆ ಡಿವೈನ್ ಮ್ಯಾಜಿಕ್ ಬಿಗಿನ್ now ಅಂತ ಹೇಳಿಬಿಟ್ಟೇನೆ ನೀವು ಈ ಸ್ವಿಚ್ ವರ್ಡನ್ನು ಹಾಕಬೇಕಾಗತ್ತೆ. ಡಿವೈನ್ ಮ್ಯಾಜಿಕ್ ಬಿಗಿನ್ now ಅಂತ ಹೇಳಿ ಕೆಳಗಡೆಗೆ ಆ ಸ್ವಿಚ್ ವರ್ಡನ್ನು ಹಾಕಬೇಕಾಗತ್ತೆ. ಸೊ ಈಗ ನಾನು ಯಾವುದದು Switchword ಅಂತ ಹೇಳಿ ನಿಮಗೆ ಈ ಸ್ಕ್ರೀನ್ ಮೇಲೆ ಬರ್ತಾ ಹೋಗುತ್ತೆ. ಕೆಲವೊಂದು ಏನು ರೂಲ್ಸ್ಗಳಿದೆ ಅದನ್ನು ಕೂಡ ನಾನು ಟೆಕ್ಸ್ಟ್ ಮುಖಾಂತರ ಕೊಡ್ತೀನಿ. ಆದರೆ ಇಲ್ಲಿ ನೀವು ಚಾಂಟ್ ಮಾಡೋಕ್ಕೆ ಹೊರಟಿರೋಂಥ switch word Vedic switch word. ಇದು ವೇದಿಕ್ Switchword ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಪ್ರೊನೌನ್ಸಿಯೇಷನ್ ಮಾಡೋದು ಕಷ್ಟ ಆಗ್ಬೋದು. ಹಾಗಾಗಿ ನಾನು ಸ್ಪೆಲ್ಲಿಂಗನ್ನು ಕರೆಕ್ಟಾಗಿ ಕೊಟ್ಟಿರ್ತೀನಿ. ಕರೆಕ್ಟಾಗಿ ಕೊಟ್ಟಾಗ ನಿಮಗೆ ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿಕೊಂಡು ಹೇಳ್ತಾ ಹೋಗಿ, ಖಂಡಿತ ನಿಮಗೆ ಇನ್ಸ್ಟೆಂಟ್ ಮಿರಾಕಲ್ ಸಿಕ್ಕೇ ಸಿಗುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಹೋಗಿ ಬರಲ್ಲ. ನಮಸ್ಕಾರ.